ಮಾನಸಿಕ ಸ್ಥಿಮಿತ ಕಳೆದುಕೊಂಡಿರುವ ವ್ಯಕ್ತಿಯಿಂದ ಕಿರಿಕಿರಿ ಉಂಟಾಗಿದೆ ಎಂದು ಶ್ರೀರಾಂಪುರ ನಿವಾಸಿಗಳು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಶ್ರೀರಾಂಪುರಕ್ಕೆ ಹೊಂದಿಕೊಂಡಂತೆ ಇರುವ ದೇವೈನುಂಡಿಯ ಚಂದ್ರು ಎಂಬ ವ್ಯಕ್ತಿಯು ಬಸವರಾಜು ಎಂಬುವರು ತಮ್ಮ ಮನೆಯ ಮುಂದೆ ನಿಲ್ಲಿಸಿದ 32 ಲಕ್ಷ ಬೆಲೆ ಬಾಳುವ KA 09 MZ 0715 ನೋಂದಣಿಯ ಇನೋವಾ ಕ್ರಿಸ್ಟಾ ಕಾರಿನ ಮುಂಭಾಗಕ್ಕೆ ರಾತ್ರಿ 11:40ರ ಸಮಯದಲ್ಲಿ ಕಲ್ಲು ತೂರಿದ್ದಾನೆ. ಇದರಿಂದ ಸುಮಾರು 1,25,000 ನಷ್ಟ ಉಂಟಾಗಿದೆ ಎಂದು ಅಂದಾಜಿಸಲಾಗಿದೆ. ಹೊರಗಡೆ ಗಾಬರಿಯಿಂದ ಬಂದು ನೋಡಿದರೆ ಚಂದ್ರು ಎಂಬ ವ್ಯಕ್ತಿಯು ಕುಡಿದ ಮತ್ತಿನಲ್ಲಿ ಅಕ್ಕಪಕ್ಕದವರನ್ನೆಲ್ಲ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಎಲ್ಲರ ಮನೆ ಮುಂದೆ ಹೋಗಿ ದಾಂಧಲೆಯನ್ನ ನಡೆಸಿದ್ದಾನೆ ಎಂಬ ಮಾಹಿತಿಯನ್ನ ಸ್ಥಳೀಯರು ನೀಡಿದ್ದಾರೆ. ಈ ವಿಚಾರವಾಗಿ ಕುವೆಂಪುನಗರ ಪೊಲೀಸ್ ಠಾಣೆಗೆ ದೂರು ಸಹ ನೀಡಲಾಗಿದೆ. ಈ ವ್ಯಕ್ತಿಯನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಕೂಡ ಮಾಡಿದರು.
ಕಳೆದ ರಾತ್ರಿ 11:40ರಲ್ಲಿ ಸರ್, ಸರ್ವಿಸ್ ನಂಬರ್ ನಾವು ಮಲಗಿದ್ವಿ, ವಿಪರೀತ ನಿದ್ರೆ ಇತ್ತು, ಮಲಗಿದೆ. ನನ್ನ ಮಗಳು ಓದ್ತಾ ಇದ್ಲು. ಸೊ ಆ ಟೈಮಲ್ಲಿ ಬೈ ಫೋರ್ಸ್ ಕಲ್ಲು ಬಿದ್ದಿದೆ. ಅಂದರೆ ಏನೋ ಒಂದು ಇನ್ಸಿಡೆಂಟ್ 5-6 ತಿಂಗಳಿಂದ ಆಗಿತ್ತಂತೆ. ಅದೇನೋ ಅಂತ ನಮಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅವ್ನು ಮೆಂಟಲ್ಲಿ ಸ್ವಲ್ಪ ಅಬ್ನಾರ್ಮಲ್ ಅಂತ ಹೇಳ್ತಾರೆ. ಆ ಕಲ್ಲನ್ನ ಅಲ್ಲಿ ಅಲ್ಲಿ ಗಿಡಕ್ಕೆ ಹಾಕಿದೆಯಲ್ಲ ಕಲ್ಲು, ಅದನ್ನು ತಗೊಬಂದು ಅಲ್ಲಿ ಅವ್ರ ಕಾರ್ಗೆ ಹಾಕಕ್ಕೆ ಹೋಗಿದ್ರೆ ಅದು ಗೇಟ್ ಎತ್ತರ ಇರೋದ್ರಿಂದ ಸಿಗದಿರೋದು ಬಂದು ನಮ್ಮ ಕಾರ್ಗೆ ಕಲ್ಲೆತ್ತಾಕಿದ್ದಾರೆ. ಅದು ಅವನೇನು ಅವನು ಮೆಂಟಲಿ ಇದ ಇಲ್ಲಿ ಹೆಣ್ಮಕ್ಳು ಸರ ಎಲ್ಲ ಕಿತ್ಕೊಳ್ಳೋದು, ಮಕ್ಕಳು ಹಾಲು ಪ್ಯಾಕೆಟ್ ತಗೊಂಡು ಹೋಗ್ತಿದ್ದಾರೆ ಅದನ್ನು ಕಿತ್ಕೊಳ್ಳೋದು, ಮತ್ತು ಬೇಕ್ರಿನಲ್ಲಿ ಹೋಗ್ಬಿಟ್ಟು ಟೀ ಕಾಫಿ ಕುಡಿತಾರೆ ಅದನ್ನೆಲ್ಲ ಇದು ಮಾಡೋದು, ಮಚ್ಚಿ ತೋರಿಸೋದು, ಹಿಂಗೆಲ್ಲ ಮಾಡ್ತಾಯಿದಾರಂತೆ. ಏನು ಯಾರು ಏನು ಕೇಳೋರು ಇಲ್ವಾ ಅಂತ ಗೊತ್ತಾಗ್ತಾಯಿಲ್ಲ
ಅಂದರೆ ಏನಕ್ಕೆ ಸರ್ ನಿಮ್ಮ ಮನೆಗೆ ಬಂದು ಕಾರ್ಗಿದ ಅದೇನು?
ಸರ್. ಅದೇ ನಮಗೂ ಗೊತ್ತಾಗ್ತಾಯಿಲ್ಲ.
ಹಾಂ,
ಈಗ ನಾವು ಬಂದು ಬಿಸ್ನೆಸ್ ಉದ್ಯಮಿಗಳು, ಇಲ್ಲಿ ಅಕ್ಕಪಕ್ಕದವರೆಲ್ಲ ಸ್ವಂತ ಮನೆಗಳಿದ್ದಾವೆ, ನಾವೇನೋ ಇಲ್ಲಿ ಟೆನೆಂಟ್ ಬಾಡಿಗೆದಾರರು ನಾವು ಇರ್ತೀವಿ, ನಾಳೆ ದಿವಸ ಖಾಲಿ ಮಾಡ್ಕೊಂಡು ಹೋಗ್ತೀವಿ. ಆದರೆ ಪಾಪ ಇವ್ರುಗಳ ಗತಿ ಏನು? ಪಾಪ ವಯಸ್ಸಾಗಿರೋರು, ರಿಟೈರ್ಡ್ ಪರ್ಸನ್ ಇವರು, ಆಯಿತಾ? ಇವರು ಈ ಥರ ಬಂದು ಗಲಾಟೆ ಮಾಡಿ ಹಿಂಗೆಲ್ಲ ಮಾಡಿದ್ರೆ, ಇವರು ನಮ್ಮ ಕೋಬ್ರದ್ರು ಇವರು ಇಲ್ಲಿಯವರೇ, ಈ ಥರ ಬಂದು ಗಲಾಟೆ ಮಾಡಿ ಹಿಂಗೆಲ್ಲ ಮಾಡ್ತು ಅಂತಂದರೆ ಡಿಪಾರ್ಟ್ಮೆಂಟ್ ಎಲ್ಲಿದೆ ಹಂಗಿದ್ರೆ ಅಂತ.
ಯಾರು ಸರ್ ಆ ವ್ಯಕ್ತಿ ಯಾರು ಅಂತ?
ವ್ಯಕ್ತಿ ಇದೆ ದೇವನುಂಡಿ ಅವನೇ ಮೂಲತಃ ಇಲ್ಲಿ ಅವನೇ. ಅವನ ಮೆಂಟಲ್ಲಿ ಇದೇ ಮಾನಸಿಕ ಸ್ಥಿತಿ ಕಳ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಮಾನಸಿಕ ಸ್ಥಿತಿ ಕಳ್ಕೊಂಡಿರ್ತಕ್ಕಂಥ 5-6 ತಿಂಗಳಿಂದ ನಡೆದಿರೋ ಘಟನೆಗೆ ಇವ್ರ ಮನೆ ಬಂದು ಕೆಟ್ಟದಾಗಿ ವಲ್ಗರ್ ಬೈಗಳುಗಳೆಲ್ಲ ಬೈಕೊಂಡು ಅಕ್ಕಪಕ್ಕ ಮನೆಯವ್ರು ನೀವು ಯಾರು ನೀವು ಸಪೋರ್ಟ್ ಮಾಡಲಿಲ್ಲ ಅಂದ್ಬಿಟ್ಟು ಕಲ್ಲಾಕಿ ಅದಕ್ಕೆ ಏನೋ ತೊಂದರೆ ಇಲ್ವಾ, ಇದಾಗಿಲ್ವಾನೋ, ಮಾನಸಿಕ ಕರೆಕ್ಟಾಗಿದ್ದಾನೆ ಅದಕ್ಕೆ, ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಅಂದರೆ ಕಂಪ್ಲೇಂಟ್ ಯಾರು ಮಾಡಿಲ್ವ ಸರ್ ನಿಮ್ಮವ್ರ ಹತ್ರ?
ಕಂಪ್ಲೇಂಟು ಬೇರೆಯವ್ರು ಮಾಡಿದಾರೆ ಗೊತ್ತಿಲ್ಲ, ನಾನಿವತ್ತು ಮಾಡಿದ್ದೀನಿ ಕಂಪ್ಲೇಂಟ್, ಇವ್ರು ಮಾಡಿದ್ದಾರೆ.
ಈ ಥರ ಘಟನೆ ಇದೆ ಫಸ್ಟ್ ಟೈಮ್ ಆಗಿರೋದು ಸರ್, ಈ ಥರ ಕಲ್ಲೆತ್ತಾಕೋದು?
ಅಲ್ಲ, ನನಗೆ ಇದೇ ಥರ ಫಸ್ಟ್ ಟೈಮು. ಬಟ್ ಅಲ್ಲಿ ದೇವನಂಡಿ ಗ್ರಾಮ ಏನಿದೆ ಅಲ್ಲಿ ಶ್ರೀರಾಮಪುರ ಸೆಕೆಂಡ್ ಸ್ಟೇಜಲ್ಲಿ ಇದು ಸುಮಾರು 4-5 ವರ್ಷದಿಂದ ಇದೇ ಥರ ನಡೀತಾ ಇದೆ. ಆ ಗ್ರಾಮಸ್ಥರು ಪಾಪ ಅವನು ಲೋಕಲ್ನಾಗಿರೋದ್ರಿಂದ ಏನಕ್ಕೆ ಬಿಟ್ಕೊಂಡಿದ್ದಾರೆ ಏನೋ ಅಂತ ಗೊತ್ತಾಗ್ತಲ್ಲ. ಡಿಪಾರ್ಟ್ಮೆಂಟ್ ಅವರು ಕರ್ಕೊಂಡು ಹೋಗ್ತಾರೆ, ಮತ್ತೆ ಅವನು ಮೆಂಟಲ್ಲಿ ಅವನು ಸರಿ ಇಲ್ಲ, ಮಾನಸಿಕ ಅಸ್ತಿತ್ವ ಕಳ್ಕೊಂಡಿದ್ದಾನೆ ಅಂದ್ಬಿಟ್ಟು ಅವ್ರನ್ನ ವಾಪಸ್ ಕಳಿಸ್ತಾರೆ. ಬಟ್ ಅದೇನಂತ ಗೊತ್ತಾಗ್ತಾ ಇಲ್ಲ.
ಈಗ ಪೊಲೀಸವ್ರು ಏನು ಹೇಳಿದ್ರು ಸರ್?
ಪೊಲೀಸರಿಗೆ NCR complaint FIR book ಮಾಡಿದ್ದೀನಿ. ಅವನ್ನ ಕರೆಸಿ ನಾವು ಮೆಂಟಲ್ಲಿ ಮಾನಸಿಕ ಇದೇನಿದೆ ಅಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಮಟ್ಟಿಗೆ ಅವರು ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ ನಮಗೆ. ಅವರ ಇಲಾಖೆಯವರು ನೋಡ್ಬೇಕು ಏನು ಮಾಡ್ತಾರೋ ಗೊತ್ತಿಲ್ಲ.
ಸರಿ.
ಮಲಗಿದ್ದೆ. ಅನಂತರ ನಮ್ಮ ಮಗಳು ಫೋನ್ ಮಾಡಿದ್ಲು, ಈ ಥರ ಅಂತ ಬಂದು ನೋಡಿದಾಗ ನಮಗೆ ಏನಪ್ಪ ಈ ಥರ ಇಲ್ಲಿ ಅಂತ ಭಾರಿ ನಮಗೂ ತುಂಬ ಗಾಬರಿ ಆಯಿತು. ನಂತರ ಎದುರುಗಡೆ ಮನೆಯವರು ಅವಾಚ್ಯ ಶಬ್ದದಿಂದ ನಿಂದಿಸಿದ್ರು. ಈ ರೀತಿ ಆಗಿತ್ತು ಅಂತ ಹೇಳ್ಬಿಟ್ಟು ಒಂದು ಫೋಟೋ ಕೊಟ್ಟರು. ಆಗ ಗೊತ್ತಾಯಿತು ಅವನೇ ಅಂತ. ಅವನು ದೇವೇನುಂಡಿ ಮೇನ್ ರೋಡು ವಾಸ ಇರೋದು, ನಿಯರ್ ಗೌರ್ನಮೆಂಟ್ ಸ್ಕೂಲ್ ಪಕ್ಕ. ಜೊತೆಗೆ ಅವ್ರ ಅಣ್ಣ ಒಬ್ಬರಿದ್ದಾರೆ, ಅವ್ರ ತಾಯಿ ವಯಸ್ಸಾಗಿದೆ. 4-5 ವರ್ಷದಿಂದ ಇದೇ ರೀತಿ ಈ ಆ ಕಾರು ಕಲ್ಲೆತ್ತಾಕೋದು, ಹೋಗೋರು ತೊಂದರೆ ಕೊಡೋದು, ಈ ರೀತಿ ಮಾಡ್ಕೊಂಡು ಬರ್ತಾವನೆ. ಡಿಪಾರ್ಟ್ಮೆಂಟವರು 2 ಸಲ ಕರ್ಕೊ ಹೋಗವ್ರೆ, 10 ಸಲ ಕರ್ಕೊ ಹೋಗಿದ್ದಾರೆ ಅಂದ್ಕೊಳ್ಳಿ, ಜೊತೆಗೆ ಜೈಲ್ಗೂ ಕಳ್ಸವ್ರೆ. ಆದರೆ ಅವನ್ನ ಬಿಟ್ಟು ಕಳಿಸ್ಬಿಡ್ತಾರೆ. ಅಂದರೆ ಏನಾಗಿದೆ ಅಂದರೆ ಇವರು ಪೇರೆಂಟ್ಸ್ ಯಾರೂ ಹೋಗಿ ಜವಾಬ್ದಾರಿ ತಗೋತಾ ಇಲ್ಲ. ಆದ್ದರಿಂದ ಇನ್ನು ಮುಂದೆ ಅವ್ರ ಪೇರೆಂಟ್ಸ್ ಯಾರಿದ್ದಾರೆ ಜವಾಬ್ದಾರಿ ತಗೋಬೇಕು. ಇಲ್ಲ ಹುಚ್ಚು ಬಂದಿದ್ದರೆ ಎಲ್ಲಿ ಸೇರಿಸ್ಬೇಕು ಸೇರಿಸ್ಬೇಕು ಸರ್. ಅಥವಾ ಗ್ರಾಮಸ್ಥರು ರೊಚ್ಚಿಗೆದ್ದಿಲ್ಲ, ಯಾಕಂದರೆ ಇಲ್ಲೇ ವಾಸ ಆಗಿರೋದ್ರಿಂದ ಅವರು ಒಂಥರ ತಾಳ್ಮೆ ಹೆಂಗಿದ್ದಾರೆ, ಎಲ್ಲನೂ ಸಹಿಸ್ಕೊಂಡಿದ್ದಾರೆ. ಇನ್ನು ಮುಂದೆ ಹಿಂಗೆ ಆಗಬಾರ್ದು. ನಿಮ್ಮ ಮೂಲಕ ಹೇಳೋದೇನು ಅಂದರೆ, ನಿಮ್ಮ ವಾಹಿನಿ ಮೂಲಕ ಅವ್ನಿಗೇನಾದರೂ ಇಲ್ಲ ಬುದ್ಧಿಮಾಂದ್ಯ ಆಗಿದ್ದರೆ ಅವ್ನು ಎಲ್ಲಿ ಹೋಗಬೇಕು ಅಲ್ಲಿ ಇದಾಗಬೇಕು. ಇಲ್ಲ ಅವ್ರ ಮನೆಯವರು ಒಳಗಡೆ ಕೂಡ ಹಾಕಬೇಕು, ಹೊರಗಡೆ ಬಿಡಬಾರ್ದು.
ಅಂದರೆ ಈಗ ಪೋಷಕರನ್ನ ಏನಾರು ಮಾತಾಡ್ಸಿದ್ರಾ ಸರ್ ನೀವು ಈ ಥರ ಎಲ್ಲ ಆಗ್ತಾಯಿದೆ ಅಂತ?
ಪೋಷಕರನ್ನ ಸರ್ ಅಲ್ಲಿ ಕೇಳೋರೇ ಇಲ್ಲ. ಅವ್ರ ಅಣ್ಣ ಬೇರೆ ಕಡೆ ಅವರೇ, ಅವ್ರ ಪೋಷಕರು ಅಂತ ಕೇಳೋರೇ ಇಲ್ಲ. ಅವ್ರ ತಾಯಿಗೆ ವಯಸ್ಸಾಗಿದೆ. ಇವನು ಹೊರ್ಗಡೆ ಹಿಂಗೆ ಬೇಕ್ರಿಗಳು ಅಲ್ಲಿ ಇಲ್ಲಿ ನಿಂತ್ಕೊಳ್ಳೋದು, ಜನಗಳಿಗೆ ಈ ಥರ ರ್ಯಾಬ್ರಿ ಮಾಡೋದು, ಎದುರಿಸೋದು, ಕಲ್ಲೆತ್ತಾಕೋದು, ಹಿಂಗೆಲ್ಲ ನಡೀತಾ ಇರೋದ್ರಿಂದ ನಿಮ್ಮ ವಾಹಿನಿಯಿಂದ ಒಂದು ಎಚ್ಚರಿಕೆ ನೀಡಿ. ಅವರ ವಾರಸ್ದಾರರು ಅಲ್ಲಿ ಕಂಪ್ಲೇಂಟಲ್ಲಿ ಹೇಳಿದ್ದೀನಿ ಸ್ಟೇಷನಲ್ಲಿ, ಅವ್ರಿಗೊಂದು ಜವಾಬ್ದಾರಿಯುತವಾಗಿ ಕರೆಸಿ ಮಾತಾಡಿ ನಿಮ್ಮ ಮೂಲಕ ಒಂದು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ ಸರ್.
ತಮ್ಮ ಹೆಸರು ಹೇಳಿ.
ಜಿ ನಾಗೇಂದ್ರ, ದೇವನುಂಡಿ ಗ್ರಾಮಸ್ಥರು ಸರ್.
ನಿಮ್ಮ
ನಿನ್ನೆ ರಾತ್ರಿ 11:40 ಅಷ್ಟೊತ್ತಿಗೆ ನಾನು ಮನೆಯಲ್ಲಿ TV ನೋಡ್ತಾ ಕೆಲಸ ಮಾಡ್ತಾ ಕೂತಿದ್ದೆ. ಇದ್ದಕ್ಕಿದ್ದಂಗೆ ಗೇಟ್ ತುಂಬ ಜೋರಾಗಿ ಶಬ್ದ ಆಯಿತು. ಏನು ಅಂತ ಬಂದು ನೋಡಿದ್ರೆ ಒಬ್ಬ ಮನುಷ್ಯ ಕುಡ್ಕೊಂಡು ಬಂದು ಅವಾಚ್ಯ ಶಬ್ದದಿಂದ ಬೈತಾ ಇದ್ದ. ಒಂದು 6 ತಿಂಗಳು ಕೆಳಗೆ ಅವನಿಗೆ ಅವ್ರಿಗೆ ಅಕ್ಕಪಕ್ಕದ ಮನೆಯಲ್ಲೇ ಏನೋ ಕಳ್ತನ ಮಾಡ್ದ, ಆಮೇಲೆ ಮಚ್ಚಿಂದ ಹೊಡೆದ ಅಂತೇಳಿ ಇದು ಮಾಡಿ ಒಂದು 15 ಜನ ಬಂದು ಹೊಡೆದಿದ್ರು. ಅವನು ನಮ್ಮನೆ ಎದುರುಗಡೆ ಬಂದು ಬಿದ್ದು ಗಾಯ ಆಗಿತ್ತು. ಆವಾಗ ಪೊಲೀಸರು ಅವನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ನೀರು ಕೊಡೋಕೆ ಕೇಳಿದರು, ಕೊಟ್ಟಿದ್ವಿ. 5 ತಿಂಗಳು ಹಿಂದಿನ ಬೇರೆ ಅದನ್ನು ಫೋಟೋ ತೆಗೆದೆ, ಅದನ್ನು ಇದ್ದೀನಿ, ನೋಡಬೇಕು ಅದೇನಾಗತ್ತೆ ಅಂತ. ಆಮೇಲೆ ಕಲ್ಲು ಒಗಾಸ್ಬಿಟ್ಟು ಹೋಗಿಯಾನೆ. ಇದು ಈ ಥರ ಫಸ್ಟ್ ಆಗಿರೋದು, ಬಟ್ ಆದರೂ ಹೆದರಿಕೆ ಆಗತ್ತೆ ತುಂಬ. ರಾತ್ರಿ ಮನೇಲಿ ಒಬ್ಬ ಹೆಂಗಸರು ಮಕ್ಕಳು ಎಲ್ಲ ಈ ಥರ ಆದರೆ ರೆಸ್ಪಾನ್ಸ್ ಸರಿಯಾಗಿ ಬರಬೇಕಾಗಿತ್ತು, ಅದು ಅಷ್ಟು ಸರಿಯಾಗಿ ಬರಲಿಲ್ಲ. ದಯವಿಟ್ಟು ಒಂದು ಕರೆಕ್ಟಾಗಿ.
ಬೇರೆಯವ್ರ ಮೇಲೆ.
ನಾನು ಗಂಗಾಧರ ಅಂತ ರಿಟೈರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರು. ಇಲ್ಲಿ ಸುಮಾರು ಒಂದು 15 ವರ್ಷದಿಂದ ಇದ್ದೀವಿ ನಾವು. ಇದು ಇನ್ಸಿಡೆಂಟ್ ಫಸ್ಟೇ ಇದು. ನಾನು ನೋಡಿದೆ ರಾತ್ರಿ ಒಂದು 11:45 12 ಗಂಟೆಯಲ್ಲಿ ದಬ್ ಅಂತ ಸೌಂಡ್ ಬಂತು. ನಾನು ಮಲಗಿದ್ದೆ, ಬಟ್ ನನಗೆ ನಿದ್ದೆ ಬಂದಿರಲಿಲ್ಲ. ಇನ್ನು ಏನೋ ಸೌಂಡ್ ಆಯ್ತಲ್ಲ, ಇವ್ರ ಮನೇಲಿ ಏನು ಮಾಡ್ತಾವ್ರೆ ಅಂದ್ಕೊಂಡು ನನಗೆ ದಬ್ ಅಂತ ಸೌಂಡ್ ಬಂತಲ್ಲ, ಏನು ಅಂತ ಗೊತ್ತಾಗಲಿಲ್ಲ ಸರಿ. ಆಮೇಲೆ ಎರಡನೇ ಸೌಂಡು ಬಂತು. ಎರಡನೇ ಸೌಂಡ್ ಅದು ಏನು ಅಂತಲೂ ಗೊತ್ತಿಲ್ಲ. ಅಷ್ಟೊತ್ತಿಗೆ ಏನು ನನಗೂ ನಮ್ಮ ಮನೆಯವ್ರಿಗೆ ಸಲ ಅಂತ ನೋಡಿದೆ, ಅವ್ರು ಮಲಗಿದ್ರು, ಗೊರಕೆ ಹೊಡಿತಾಯಿದ್ರು. ಏನೋ ಸೌಂಡ್ ಆಯ್ತಾ ಇದೆಯಲ್ಲ, ಏನಿದು ಅಂದ್ಕೊಂಡು ಆಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಅವರು ಬಂದು ನಮ್ಮನ್ನು ಕರೆದ್ರು. ಏ ಇಲ್ಲ ನೋಡಿ ಈ ಥರ ಆಗಿದೆ, ಬನ್ನಿ, ನಮ್ಮದು CCTV ಇದೆ, CCTVನಲ್ಲಿ ಫುಟೇಜಸ್ ಏನೋ ಕಾಣ್ತದೆ ಅಂತ ನೋಡೋಕ್ಕೆ ಅಂತ ಅದೆಲ್ಲ ತೆಗೆದು ಅಬ್ಸರ್ವ್ ಮಾಡಿದ್ರು. ಅಷ್ಟೊತ್ತಿಗೆ ಅದು ಸ್ವಲ್ಪ ಆ ಫಿಗರ್ ನೋಡ್ತಿದ್ದಂಗೆ ಅವರು ಐಡೆಂಟಿಫೈ ಮಾಡಿದ್ರು, ಇವನೇ ಸರ್ ಇವನು ಅಂತ. ಆಮೇಲೆಲ್ಲ ಈಚೆ ಬಂದೆಲ್ಲ ನೋಡಿದ್ರೆ ಅಲ್ಲಿ ಅದೇ ಅವ್ರು ಹೇಳ್ದಂಗೆ ಆ ಪೊಲೀಸ್ನವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಈ ಥರ ಅಂಥ ಕೇಸ್ಗಳಲ್ಲಿ ಇಮಿಡಿಯೇಟಾಗಿ ರೆಸ್ಪಾನ್ಸ್ ಮಾಡದೇ ಇದ್ದರೆ ನಾಗರಿಕರಿಗೆ ಭಾಳ ತೊಂದರೆ ಆಗುತ್ತೆ. ನಿಮ್ಮ ವಾಹಿನಿ ಮುಖಾಂತರ ಅಟ್ಲೀಸ್ಟ್ ಏನು ನೈಟ್ ಪೆಟ್ರೋಲಿಂಗ್ ಪೊಲೀಸ್ನವ್ರು ಇರ್ತಾರೋ ಅವ್ರು ಭಾಳ ವಿಜಿಲೆಂಟ್ ಆಗಿರಬೇಕು, ಅಟೆನ್ಷನ್ ಆಗಿರ್ಬೇಕು. ಆವಾಗ ನಮಗೂ ಒಂದು ಧೈರ್ಯ ಇರ್ತದೆ. ಅಟ್ಲೀಸ್ಟ್ ಒಬ್ಬರು ಹೆಂಗಸ್ರು ಬಿಟ್ಟು ಹೋಗೋಕೆ ಅಥವಾ ನಾವು ಒಬ್ಬರೇ ಇರೋಕೆ ಆಗದೆ. ಇಲ್ಲಿ ಅರ್ಧ ಪಕ್ಕಲ್ಲಿ ಮೆಂಟಲ್ ರಿಟೈರ್ಡ್ ಅಂದರೆ ಅಟ್ಲೀಸ್ಟ್ ಅವ್ನು ಮೆಂಟಲ್ ಹಾಸ್ಪಿಟ್ಲಿಗಾದರೂ ಹಾಕ್ಬೇಕು. ಈಗ ಹೊರಗಡೆ ಬಿಟ್ಬಿಟ್ಟು ಅವ್ನು ಮೆಂಟಲ್ ರಿಟೈರ್ಡ್ ಅಂದರೆ ಈ ತಂದು ಕಲ್ಲೇ ಹಾಕ್ಬಿಡ, ಅವ್ನ ಪ್ರಾಣನ ಹೋದ್ರೆ ಆ ಮೆಂಟಲ್ ರಿಟೈರ್ಡ್ ಕೊಡ್ತಾನೆ ಪ್ರಾಣ? ದಯಮಾಡಿ ಅದನ್ನು ಈ ಏನು ತಿಳುವಳಿಕೆ ಇರೋ ಪೊಲೀಸ್ ಆಫೀಸರ್ಸ್ ಅವ್ನಿಗೆ ಏನು ಮಾಡ್ಬೇಕು ಕಾನೂನು ಪ್ರಕಾರ ಮಾಡಿ. ಅಟ್ಲೀಸ್ಟ್ ಆ ತಲೆ ಸರಿಯಾಗೋವರೆಗೂ ಅವ್ನು ಮೆಂಟಲ್ ಹಾಸ್ಪಿಟಲ್ ಹಾಕ್ಬಿಡ್ಲಿ, ಸರಿ ಆದಮೇಲೆ ಬಿಡಲಿ. ಸುಮ್ಮನೆ ನೋಡಿ ಪಾಪ ಅವರು ಒಬ್ಬರೇ ಇದ್ದರು, ಅವ್ರಿಗೂ ಬಾಗಿಲು ತೆಗಿಯೋಕ್ಕೂ ಒಂಥರ, ನಮಗೂ ಶಬ್ದ ಆದರೂ ಬಾಗಿಲು ತೆಗಿಯೋಕ್ಕೆ ಒಂಥರ, ಏನು ವೆಪನ್ ತಂದಿರ್ತಾರೋ ಏನು ತಂದಿರ್ತಾರೋ ಅಂತ ಆ ಥರ ಪರಿಸ್ಥಿತಿ. ದಯಮಾಡಿ ನಿಮ್ಮ ವಾಹಿನಿ ಮುಖಾಂತರ ಸ್ವಲ್ಪ ಪ್ರೆಷರೈಸ್ ಮಾಡಿ ನೈಟ್ ಪೆಟ್ರೋಲಿಂಗ್ ಎಲ್ಲ ಸ್ವಲ್ಪ ವ್ಯವಸ್ಥೆ ಮಾಡಿಸಿ. ಆಲ್ಮೋಸ್ಟ್ ಎಲ್ಲ ರಿಟೈರ್ಡ್ ಪರ್ಸನ್ಸೇ ಇರೋದು ಎಲ್ಲ. ಹಾಂ, ಈಗ ನಮಗೆ ನಾಳೆ ಏನಾದರೂ ಒಂದು ಸೌಂಡ್ ಆದರೆ ಅಕಸ್ಮಾತ್ ಇಲ್ಲಿ ಸೌಂಡ್ ಆದರೆ ನಾವು ಬಾಗಿಲು ಹಾಕೊಂಡು ಒಳಗೆ ಮಲ್ಕೊಂಬೇಕು, ಆ ಥರ ಆಗುತ್ತೆ.
ಓಡಾಡೋದಕ್ಕೂ.
ಹಾಂ, ಓಡಾಡೋದಕ್ಕೂ ಭಯ ಆಗುತ್ತೆ. ನನಗೆ ಹುಚ್ಚ ಅಂತಾರೆ, ಎಲ್ಲಿ ಬರ್ತಾನೋ ಏನು ಬರ್ತಾನೋ ಅಂತ. ಅದಕ್ಕೆ ಒಂದು ಸ್ವಲ್ಪ ಅದನ್ನು ಒಂದು ಅವಾಯ್ಡ್ ಮಾಡೋಂಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಹೇಳಿ ಸರ್. ಓಕೆ.
ಏನಂದರೆ ಅವ್ರ ಮನೇಲಿ ಬಾಡಿಗೆಗಿರೋರ ಹತ್ರ ಮಾಂಗಲ್ಯ ಅದು.
ಗೊತ್ತಾಗಲಿಲ್ಲ ನಾನು.
11:50ರಿಂದ ನಾವು ಇಲ್ಲಿ ಹೋದಾಗ 1:10.
ಹಾಂ, ನಾನು ರಾತ್ರಿ ಬಂದು ನೀವಿದ್ರಲ್ಲ.
ನಾನು ಒಂದು ದೊಣ್ಣೆ ತೀಕ್ಲಿ ಎಲ್ಲ ಕೂತಿದ್ರು, 3 ಜನ ಬಂದ್ವಿ. ಯಾರೋ ಏನೋ ಬೇರೆ ರೀತಿ ಇರ್ಬೇಕು ಅನ್ಕೊಂಡು ಬಂದ್ರೆ ಯಾರು ಇಲ್ಲ. ನಿನ್ನೆ ಇಲ್ಲಿಗೆ ಮಾತ್ರ ಕೆಳಗೆ ಇಲ್ಲೇ ಕೆಡಕ್ತಿದ್ದು, ಅವನ್ನ ಮೈಗೆ ಹೊಡಿತಿರ್ಲಿಲ್ಲ ಇಲ್ಲಿಗೆ.
ಬಂದು ಅಲ್ಲಿ ಕಲ್ಲು ಹೊಡೆದ್ಬಿಟ್ಟು ಇಲ್ಲೂ ಬಂದು ಕಲ್ಲೆತ್ಕೊಂಡು ನಿಂತಿದ್ದ.
ಹಾಂ,
ಗೇಟ್ ಐಟಾರ ಅಂತ ಕಾರ್ಗೆ ಹಾಕಕ್ಕಾಗಿಲ್ಲ.
ಇಲ್ಲಿ ಇಲ್ಲಾಂದ್ರೆ ಒಳಗಡೆ
ಮೊನ್ನೆ ನನ್ನ ಮಗಳ ಸರ್ ಗೇಟ್ ಹತ್ರ ಹಿಂಗ್ ಬಂದು ನಿಂತವನೆ 9:30. ನನ್ನ ಮಗಳು ಏನ್ ಮಾಡೋಳೆ, ನೈಟ್ ಗೇಟ್ ಬೀಗ ಹಾಕೊಳಕ್ ಬಂದವಳೆ.
ನಾನು
ಈಗ ಬುದ್ಧಿ ಮಾಂದ್ಯ ಅಂತಾರೆ, ಅವ್ನು ಹೆಲ್ಪ್ ಮಾಡ್ಲಿಲ್ಲ ಅಂತ ಇವ್ರ ಮನೆಗೆ ಹುಡುಕ ಬಂದವನಲ್ಲ.
ಹಾಂ.
ಎಲ್ಲದಕ್ಕೂ ಇದಕ್ಕೆಲ್ಲ ಜ್ಞಾನ ಅದ.
ಮತ್ತೆ
ಯಾರೋ ಬೇರೆ ಏರಿಯಾದವರು ಅಂಗಡಿಗೆ ನಿಂತಿದ್ರಂತೆ. ಬೇರೆ ಏರಿಯಾದವರು ಯಾರು.
ಏ, ಒಂದು 15 ಡೇಸಲ್ಲಿ ಹೋಗಿ ಹೆದರ್ಕೊಂಡು ಗಾಬರಿ. ಏ, ನಮ್ಮ ಚಿಕ್ಕಮ್ಮನಿಗೆ ಊರೊಳಗಡೆ ನಿಮ್ಮ ಮನೆ ಪಕ್ಕದೇ, ನಮ್ಮ ನಾಗನ ಮನೆ ಪಕ್ಕ ಅವ್ರಿಗೆ.
ಇಲ್ಲ ಇಲ್ಲ, ಹಿಂದ್ಗಡೆಗೆ ಹೊಡೆದಿಲ್ಲ.
ಎರಡು ಕಲ್ಲು ಬೀಳ್ತು ಅಂದ್ರು.
ಹಿಂದ್ಗಡೆಗೆ ಹೋದಿಲ್ಲ, ಒಂದೇ ಎರಡು ಕಲ್ಲು ಹೊಡೆದ ಅಂತ ಹೇಳ್ತಾರೆ, ಬಟ್ ಒಂದೇ ಕಲ್ಲು ಬಿದ್ದಿರೋದು.
ಒಂದೇ ಕಲ್ಲು, ಒಳಗಡೆ ಯಾವ ಕಲ್ಲುಗಳು ಕಾಣ್ತಾ ಇಲ್ಲ ಸರ್.
ಅದು ಕಲ್ಲು ಹಿಂಗೆ ಬಂದು ಬಿದ್ದು ಅಷ್ಟೇ ಬಿದ್ದಿರೋದು ಹಿಂಗೆ.
ಒಂದೇ ಕಲ್ಲು.
ಈ ಬ್ರಿಡ್ಸು ಮತ್ತು ಇದೆಲ್ಲ.
ಅಂದ್ರೆ ಗೇಟ್ ಹೈಟ್ ಆಗತ್ತಲ್ಲ, ಎತ್ತಿ ಹಿಂಗೆ ಎಸ್ತಾನ ಅಷ್ಟೇ ಅವನು. ಆಗಿಲ್ಲ ಅವನ ಕೈಲಿ. ಇದು ಅಂದ್ರೆ ಗ್ಲಾಸ್ಗೆ ಹೊಡೆದ್ಬಿಡೋನು, ಫೋರ್ಸ್ ಆಗಿ ಬಿದ್ದಿದ್ರೆ ಗ್ಲಾಸ್ ಕೊಟ್ಟೋಗೋದು.
ಹಾಂ, ಗ್ಲಾಸ್ಗೆ ಹೊಡೆದು ಹಿಂದಕ್ಕೆ ಬಿದ್ದಿದೆ. ನನ್ನ ಮನಸ್ಸಿಗೆ ಇನ್ನೊಂದು ಕಲ್ಲು ಇಲ್ಲಿ ಬಿದ್ದಿರ್ಬೋದು.
ಕ್ರಾಕ್ ಬಿಡ್ತು, ಕ್ರಾಕ್ ಆಗೈತಾ?
ಚೂರು ಬಿದ್ದಿದೆಯಲ್ಲ
ಅಷ್ಟೋದ್ಮೇಲೆ ಹೋಯ್ತು.
ಬಿದ್ಮೇಲೆ ಕ್ರ್ಯಾಕ್ ಬೇರೆ ಕಡೆ ಕುತ್ಕೊಂಡ್ಬರುತ್ತೆ.
ಏರ್ ಕ್ರಾಕ್ ಬಿಡು, ಬಂದ್ಬಿಡ್ತದೆ.
ಇಲ್ಲ, ಇವನು ಏನು ಮಾಡೋಣ, ಗೇಟ್ ಹಾಕೋದು ಬೇಕಾಗಿಲ್ಲ.
15.
ಇವ್ರಿಗೂ ಎಸೆಕ್ ಹೋದ್ನಂತೆ.